ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ಎಲ್ಲರಿಗೂ ಕೂಡ Jyothirmaya Nadi Astrology YouTube ಚಾನೆಲ್ಗೆ ಸ್ವಾಗತವನ್ನು ಬಯಸ್ತಾ, ನಾವು ಈ ದಿನ ವಿಶೇಷವಾಗಿ Shani ಜಯಂತಿಯ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋಣ. ಅದೇ ವಿಧವಾಗಿ ಶನಿಗ್ರಹರು ಪ್ರಬಲವಾಗಿ ಮುಖ್ಯವಾಗಿ ಯಾವ ಯಾವ ಕಾರಕತ್ವವನ್ನು ಸೂಚಿಸ್ತಾರೆ ಮತ್ತು Shani ಜಯಂತಿಯ ಒಂದು ಆಚರಣೆಯಿಂದ ಯಾವ ರೀತಿ ಶುಭ ಫಲಗಳನ್ನು ನಾವು ಪಡ್ಕೊಳ್ಬೋದು ಅನ್ನುವಂತಹ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ನೋಡಿ, Shani jayanti ಅಂದರೆ ಶನಿದೇವರ ಒಂದು ಜನ್ಮದಿನ ಆಗಿರುವಂತಹ ಒಂದು ವಿಶೇಷವಾದ ಒಂದು ದಿನ ಆಗಿರ್ತಕ್ಕಂಥದ್ದು. ಇನ್ನು ಮನುಷ್ಯನ ಜೀವನದಲ್ಲಿ ನೋಡಿ, ಜಾತಕದ ಪ್ರಕಾರ ಅವರಿಗೆ ಶುಭ ಫಲಗಳಾಗಲಿ ಅಥವಾ ಅಶುಭ ಫಲಗಳಾಗಲಿ ಉಂಟಾಗೋದಿಕ್ಕೆ ವಿಶೇಷವಾಗಿ ಕರ್ಮಕಾರಕರಾದಂತಹ ಶನಿಗ್ರಹರ ಒಂದು ಪ್ರಭಾವ ಮತ್ತು ಆಶೀರ್ವಾದವೇ ಕಾರಣ ಆಗುತ್ತೆ ಅನ್ನುವಂತಹ ಒಂದು ವಿಚಾರವನ್ನು ಋಷಿಮುನಿಗಳು ಗುರು ಹಿರಿಯರಿಂದ ನಾವು ತಿಳ್ಕೊಂಡಿದ್ದೇವೆ. ಅದೇ ವಿಧವಾಗಿ ನೋಡಿ, ಶನಿಗ್ರಹರನ್ನ ವಿಶೇಷವಾಗಿ ದಂಡಾಧಿಕಾರಿ ಅಥವಾ ನ್ಯಾಯಾಧೀಶ ಅನ್ನುವಂತಹ ಹೆಸರಿನಿಂದ ಕರೆಯುವಂಥದ್ದು. ಇನ್ನು ಜಾತಕದ ಪ್ರಕಾರ ವಿಶೇಷವಾಗಿ ನೋಡಿ, ಜಾತಕದ ಪ್ರಕಾರ ಮತ್ತು ಗೋಚಾರದಲ್ಲಿ ಶನಿಗ್ರಹರು ವಿಷಮ ಸ್ಥಾನಗಳಲ್ಲಿ ಅಂದರೆ 1, 2, 4, 5, 7, 8, 9, 10, 12ನೇ ಒಂದು ಮನೆಯಲ್ಲಿ ಶನಿಗ್ರಹರ ಒಂದು ಅಸ್ತಿತ್ವ ಇದ್ದಂತಹ ಒಂದು ಪಕ್ಷದಲ್ಲಿ, ಅಂದರೆ ಮೂಲ ಜಾತಕದಲ್ಲಾಗಿರ್ಬೋದು ಅಥವಾ ಗೋಚಾರ ರೀತ್ಯ ಶನಿಗ್ರಹರ ಒಂದು ಸಂಚಾರ ಮಾಡುವಂತಹ ಒಂದು ಸಮಯದಲ್ಲಿ ಈ ಒಂದು ಸ್ಥಾನಗಳಲ್ಲಿ ಶನಿಗ್ರಹರು ಸ್ಥಿತರಾಗಿದ್ದಂತಹ ಒಂದು ಸಮಯದಲ್ಲಿ ಅಂತಹ ಒಂದು ಜಾತಕರು ಬಹಳಷ್ಟು ದುಃಖ ಮತ್ತು ನೋವುಗಳನ್ನು ಅನುಭವಿಸ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಇನ್ನು ನೋಡಿ, ಗೋಚಾರದ ಪ್ರಕಾರವೂ ಕೂಡ ಸಾಡೆ ಸಾತಿ ಆಗಿರ್ಬೋದು, ಪಂಚಮ Shani ಆಗಿರ್ಬೋದು, ಅಷ್ಟಮ Shani ಆಗಿರ್ಬೋದು, ಅರ್ಧಾಷ್ಟಮ Shani ಆಗಿರ್ಬೋದು. ಇನ್ನು ಸಪ್ತಮ ಸ್ಥಾನಗಳಲ್ಲಿ ಶನಿಗ್ರಹರ ಒಂದು ಸಂಚಾರ ಆಗಿದ್ದಂತಹ ಪಕ್ಷದಲ್ಲಿ ಅವರು ಕೂಡ ಬಹಳ ವಿಧವಾದಂತಹ ಒಂದು ಸಮಸ್ಯೆಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸುವಂತಹ ಒಂದು ಸಾಧ್ಯತೆ ಇರುತ್ತೆ. ನೋಡಿ, ಉದಾಹರಣೆಗೆ ಶನಿಗ್ರಹರ ಕಾರಕತ್ವಗಳಾದಂತಹ ವೃತ್ತಿ ವಿಚಾರಗಳಲ್ಲಿ ಬಹಳಷ್ಟು ಸಮಸ್ಯೆಗಳು ಬರುವಂಥದ್ದಾಗಿರ್ಬೋದು, ಅಥವಾ ಅಪಘಾತದ ಒಂದು ವಿಚಾರಗಳಲ್ಲಿ ಸಮಸ್ಯೆಗಳು ಉಂಟಾಗುವಂಥದ್ದಾಗಿರ್ಬೋದು, ವೃತ್ತಿ ಸಮಸ್ಯೆಗಳು, ಇನ್ನು ಆರೋಗ್ಯ ಸಮಸ್ಯೆಗಳು ಅತೀವವಾಗಿ ಅವರನ್ನು ಬಾಧಿಸುವಂತಹ ಒಂದು ವಿಚಾರಗಳಾಗಿರ್ಬೋದು, ವಿವಾಹ ವಿಚಾರದಲ್ಲಿ ವಿಳಂಬ ಆಗ್ತಕ್ಕಂಥದ್ದು, ಇನ್ನು ಶುಭ ಕಾರ್ಯಗಳಿಗೆ ಪದೇ ಪದೇ ವಿಘ್ನಗಳು ಬರುವಂತಹ ಒಂದು ಸಾಧ್ಯತೆಗಳು, ಬಹಳಷ್ಟು ದುಃಖವನ್ನು ಅನುಭವಿಸ್ತಕ್ಕಂಥದ್ದು. ನೋಡಿ, ದುಃಖಂ ದಿನೇಶಾತ್ಮಜಂ ಅನ್ನುವಂತಹ ರೀತಿಯಲ್ಲಿ Shani ದುಃಖಕ್ಕೂ ಕೂಡ ಕಾರಕರಾಗಿರೋದ್ರಿಂದ ಬಹಳಷ್ಟು ಡಿಪ್ರೆಷನ್ಗೆ ಹೋಗುವಂತಹ ಒಂದು ಸಾಧ್ಯತೆಗಳು ಉಂಟಾಗುವಂತಹ ಒಂದು ವಿಶೇಷತೆ ಇರುತ್ತೆ. ಅದೇ ರೀತಿ ನೋಡಿ, ಬಹಳಷ್ಟು ಬೇಗ ಮೋಸ ಹೋಗುವಂಥದ್ದು. ಉದಾಹರಣೆಗೆ ಜಾತಕದಲ್ಲಿ ಏನಾದರೂ ಶನಿಚಂದ್ರ ಕಾಂಬಿನೇಷನ್ ಇದ್ದಂಥ ಪಕ್ಷದಲ್ಲಿ ವಿನಾಕಾರಣ ಅವರು ಬಹಳಷ್ಟು ಬೇಗ ಮೋಸಕ್ಕೆ ಒಳಗಾಗುವಂತಹ ಒಂದು ಸಾಧ್ಯತೆಗಳು. ಈ ರೀತಿ ಶನಿಗ್ರಹರು ಜಾತಕದಲ್ಲಿ ಏನಾದರೂ ಕ್ರೂರ ಗ್ರಹಗಳ ಒಂದು ಸಂಯೋಗವನ್ನು ಹೊಂದಿದ್ದಂಥ ಪಕ್ಷದಲ್ಲಿ, ಉದಾಹರಣೆಗೆ Shani ರಾಹು ಆಗಿರ್ಬೋದು, Shani ಕೇತು, Shani ಕುಜ, ಈ ರೀತಿ ಕಾಂಬಿನೇಷನ್ಸ್ ಬಂದಂತಾಗ ಬಹಳಷ್ಟು ಸಮಸ್ಯೆಗಳನ್ನ ಆ ಒಂದು ಜಾತಕರು ಅನುಭವಿಸುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರ್ತಾ ಇರುವಂತಹ ಒಂದು ವಿಶೇಷ ಇರುತ್ತೆ. ಆದ್ರಿಂದ ನೋಡಿ, Shani ಜಯಂತಿಯ ಒಂದು ಆಚರಣೆಯಿಂದ ಬಹಳಷ್ಟು ಶುಭ ಫಲಗಳನ್ನು ಪಡಿಬಹುದು. ನೋಡಿ, ಈ ರೀತಿ ದುಷ್ಟ ಜನರ ಒಂದು ಸಂಘ ಆಗುವಂತ ಒಂದು ಸಾಧ್ಯತೆಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೋಡಿ ನ್ಯಾಯಾಲಯದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಶನಿಗ್ರಹರ ಒಂದು ವಿಷಮ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಮೂಲ ಜಾತಕದಲ್ಲಿ ಅಥವಾ ಗೋಚಾರ ರೀತಿಯ ಶನಿಗ್ರಹರ ಒಂದು ಕ್ರೂರ ದೃಷ್ಟಿ ಇದ್ದಂತಹ ಒಂದು ಸಂದರ್ಭಗಳಲ್ಲಿ ಈ ರೀತಿ ಸಮಸ್ಯೆಗಳು ಉದ್ಭವ ಆಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಆದ್ರಿಂದ ನೋಡಿ, Shani ಜಯಂತಿಯ ಒಂದು ದಿನ ವಿಶೇಷವಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ತಿಳ್ಕೊಳ್ಳುವಂಥದ್ದಾದ್ರೆ Shani ಪ್ರದೋಷ, ಅದು ಕೂಡ ಬಹಳಷ್ಟು ವಿಶೇಷವಾದ ಒಂದು ದಿನ ಆಗಿರ್ತಕ್ಕಂಥದ್ದು. ಇನ್ನು ಸಾಧಾರಣವಾಗಿ ಶನಿವಾರಗಳ ಒಂದು ದಿನ. ಇನ್ನು ಈ ವಿಡಿಯೋದಲ್ಲಿ ವಿಶೇಷವಾಗಿ Shani ಜಯಂತಿಯ ಒಂದು ದಿನವನ್ನು ನಾವು ವಿಶೇಷವಾಗಿ ಆಚರಣೆ ಮಾಡೋದ್ರಿಂದ ಶನಿಯನ್ನ ಬಹಳಷ್ಟು ಒಲಿಸ್ಕೊಳ್ಳುವಂಥ ಒಂದು ಸಾಧ್ಯತೆ ಇರುತ್ತೆ. ಆ ಒಂದು ಪ್ರಕ್ರಿಯೆಯನ್ನು ಮಾಡೋದ್ರಿಂದ ಅವರ ಒಂದು ಜೀವನದಲ್ಲಿ Shani ಭಗವಂತರ ಒಂದು ಆಶೀರ್ವಾದ ಮತ್ತು ಅನುಗ್ರಹವನ್ನು ಪಡೆಯಬಹುದಾಗಿರುತ್ತೆ. ನೋಡಿ, ಈ ದಿನ ವಿಶೇಷವಾಗಿ ಪ್ರಾತಃ ಕಾಲ ಬೆಳಗ್ಗೆ ಬೇಗನೆ ಎದ್ದು ಅವರ ಒಂದು ಪೂಜಾ ಕೈಂಕರ್ಯಗಳನ್ನು ಮುಗಿಸ್ಕೊಂಡು ಮತ್ತು ಕುಲದೈವದ ಒಂದು ಆರಾಧನೆ ಮಾಡಿ ಹತ್ತಿರದಲ್ಲಿರ್ತಕ್ಕಂತಹ ಒಂದು ಶಿವನ ದೇವಾಲಯ ಅಥವಾ ನವಗ್ರಹ ದೇವಾಲಯಗಳ ಮತ್ತು ಆಂಜನೇಯ ಸ್ವಾಮಿಯ ಒಂದು ದೇವಾಲಯಗಳಿಗೆ ಭೇಟಿ ಕೊಟ್ಟು ತಿಲತೈಲದಿಂದ ಭಗವಂತನಿಗೆ ಒಂದು ಅಭಿಷೇಕ ಮಾಡಿಸುವಂಥದ್ದು. ಇನ್ನು ಅದೇ ವಿಧವಾಗಿ ನೋಡಿ, ಬಡವರು ಯಾರಿರ್ತಾರೆ, ನಿರ್ಗತಿಕರು ಯಾರಿರ್ತಾರೆ, ವಯೋವೃದ್ಧರು ಯಾರಿರ್ತಾರೆ, ಅವರಿಗೆ ಅಗತ್ಯ ಇರತಕ್ಕಂತಹ ಅಡಿಗೆ ಪದಾರ್ಥಗಳನ್ನು ಕೊಡಿಸುವಂಥದ್ದಿರ್ಬೋದು, ಕಪ್ಪು ಎಳ್ಳನ್ನು ದಾನ ಮಾಡುವಂಥದ್ದಿರ್ಬೋದು, ಇನ್ನು ಎಳ್ಳೆಣ್ಣೆ, ಇನ್ನು ಛತ್ರಿ ಮತ್ತು ಕಂಬಳಿಯನ್ನು ದಾನ ಮಾಡೋದ್ರಿಂದ, ಇನ್ನು ಹಾಸಿಗೆಯನ್ನು ಬಡವರಿಗೆ ದಾನವನ್ನು ಮಾಡೋದ್ರಿಂದ, ಅದೇ ವಿಧವಾಗಿ ನೋಡಿ ವಯೋವೃದ್ಧರಿಗೆ ಪಾದರಕ್ಷೆಗಳನ್ನು ದಾನ ಮಾಡೋದ್ರಿಂದ ಮತ್ತು ಕಬ್ಬಿಣದ ವಸ್ತುಗಳನ್ನು ಅಗತ್ಯ ಇರುವಂತಹ ಬಡ ಜನರಿಗೆ ದಾನ ಮಾಡೋದ್ರಿಂದ ಶನಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗುವಂತಹ ಒಂದು ಸಾಧ್ಯತೆ ಬಹಳಷ್ಟು ಹೆಚ್ಚಾಗಿರ್ತಕ್ಕಂಥದ್ದು. ನೋಡಿ, ಈ ರೀತಿ ಜನರನ್ನೆಲ್ಲ ಶನಿದೇವರು ಪ್ರತಿನಿಧಿಸ್ತಾರೆ. ನಿರ್ಗತಿಕರನ್ನ, ಅಶಕ್ತರನ್ನ, ವಯೋವೃದ್ಧರನ್ನ ಗೌರವಿಸೋದ್ರಿಂದ, ಅವರನ್ನ ಪೂಜ್ಯ ಭಾವನೆಯಿಂದ ನೋಡೋದ್ರಿಂದ ಶನಿಗ್ರಹರು ಬಹಳಷ್ಟು ಪ್ರಸನ್ನರಾಗ್ತಕ್ಕಂಥದ್ದು ಮತ್ತು ಜಾತಕದಲ್ಲಿನ ಒಂದು ದೋಷಗಳನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಅವ್ರಿಗೆ ಇದು ಒಂದು ಕೂಡ ಸದಾವಕಾಶ ಆಗಿರುತ್ತೆ. ಇನ್ನು ಶನಿಯ ಪ್ರೀತ್ಯರ್ಥವಾಗಿ ಓಂ ಶಂ ಶನೇಶ್ವರಾಯ ನಮಃ ಈ ಒಂದು ಮಂತ್ರವನ್ನು 108 ಸಾರಿ ಜಪ ಮಾಡೋದ್ರಿಂದ, ಕನಿಷ್ಠ ಪಕ್ಷ 19 ಬಾರಿ ಆದರೂ ಆ ಒಂದು ದಿನ ಜಪ ಮಾಡ್ಕೊಳ್ಳೋದ್ರಿಂದ, ಶನಿದೇವರನ್ನ ನೆನೆಯೋದ್ರಿಂದ ಬಹಳಷ್ಟು ಶುಭ ಫಲಗಳನ್ನು ಜಾತಕರು ಪಡಿಬೋದಾಗಿರುತ್ತೆ. ಇನ್ನು ಶನಿಯ ಪ್ರೀತಿಗೋಸ್ಕರ ಕಪ್ಪು ಬಣ್ಣದ ಹಸುವಿನ ಅಂದರೆ ಗೋಮಾತೆಯನ್ನ ಪೂಜೆ ಮಾಡೋದ್ರಿಂದ ಮತ್ತು ಸೇವಿಸೋದ್ರಿಂದ, ಗೋಗ್ರಾಸವನ್ನ ಸಮರ್ಪಣೆ ಮಾಡೋದ್ರಿಂದಲೂ ಕೂಡ ಶನಿದೇವರ ಒಂದು ಕೃಪೆಗೆ ಪಾತ್ರರಾಗ್ಬೋದಾಗಿರುತ್ತೆ. ಇದಿಷ್ಟು ಕೂಡ Shani ಜಯಂತಿಯ ಒಂದು ವಿಶೇಷತೆ ಆಗಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಜಗನ್ಮಾತೆಯ ಒಂದು ದಿವ್ಯ ಆಶೀರ್ವಾದ, ಶನಿದೇವರ ಒಂದು ಆಶೀರ್ವಾದ ಇರಲಿ, ಎಲ್ಲರಿಗೂ ಕೂಡ ಶುಭವನ್ನುಂಟು ಮಾಡಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.